Hi friends, welcome to Kavithasvlogsandtips. ಎಲ್ಲ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ತಿಳಿದಿದ್ದೀನಿ. ನೋಡಿ ಫ್ರೆಂಡ್ಸ್, ಯಾರು toilet ತುಂಬಾ ಗಲೀಜಾಗಿದೆ, ಅದನ್ನು ಉಜ್ಜಿ ಉಜ್ಜಿ ತೊಳೆದ್ರು ಎಷ್ಟೇ ಹಳೇ ಕರೆ ಇದ್ದರೂ ಹೋಗ್ತಾನೆ ಇಲ್ಲ ಅನ್ನೋರಿಗೆ ನಾನು ಇವತ್ತು ಒಂದು ಒಳ್ಳೆ ಟಿಪ್ಸ್ನ ತೋರಿಸ್ಕೊಡ್ತೀನಿ. ಅದನ್ನು ನೀವು ಮಾಡಿದ್ದೆ ಆದರೆ ಯಾವುದೇ ಕರೆ ಆಗ್ಬೋದು, ತುಂಬ ಸುಲಭವಾಗಿ ಹೊಟ್ಟೋಗುತ್ತೆ. ಒಂದು ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಇದರಲ್ಲಿ ನಾನು ಮೊದಲನೇದಾಗಿ ಒಂದು ಟಿಪ್ಸ್ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನೋಡಿ, ನನಗೆ ಎರಡು ಸ್ಪೂನ್ ತಗೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಈ ಸ್ಪೂನ್ನ ಬರೀ ತಿನ್ನೋದಕ್ಕೆ ಅಲ್ಲ, ನಾವು ಕೆಲಸಕ್ಕೆ ಸಹ ಬಳಸ್ಕೊಬೋದು. ನೋಡಿ, ಈ ಎರಡರ ಮಧ್ಯದಲ್ಲಿ ನಾನೊಂದು ಕ್ಲಿಪ್ನ ಇಡ್ತಿದ್ದೀನಿ. ನೋಡಿ, ಇದು ಬಟ್ಟೆಗೆ ಹಾಕ್ತೀವಲ್ಲ ಕ್ಲಿಪ್ಪು, ಅದೇ ಕ್ಲಿಪ್ನ ನಾನಿಲ್ಲಿ ಇಡ್ತಿದ್ದೀನಿ. ಇಟ್ಬಿಟ್ಟು ನೋಡಿ, ಮೇಲೆ ಒಂದು ಸೈಡ್ ರಬ್ಬರ್ ಬ್ಯಾಂಡ್ನ ನಾನು ಹಾಕ್ಕೊಳ್ತೀನಿ. ನೀವು ಅಷ್ಟೇ ಒಂದು ಸೈಡಲ್ಲಿ ನೋಡಿ ಈ ಥರ ನಾನು ತೋರಿಸ್ದಂಗೆ ಮಾಡಿ. ಈ ಥರ ಯಾವುದಾದ್ರೂ ಒಂದು ರಬ್ಬರ್ ಬ್ಯಾಂಡ್ ತಗೊಂಡು ಆ ಸ್ಪೂನ್ ಮಧ್ಯದಲ್ಲಿ ಈ ಥರ ಕ್ಲಿಪ್ ಇಟ್ಬಿಟ್ಟು ಈ ಥರ ನೀವು ರಬ್ಬರ್ ಬ್ಯಾಂಡ್ ಹಾಕ್ಕೊಬೇಕಾಗತ್ತೆ. ಹಾಕ್ಬಿಟ್ಟು ಏನು ಮಾಡಬೇಕಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಎರಡೂ ಕಡೆ ಎರಡು ಸ್ಪೂನ್ಗೂ ಇದೇ ಥರ ನೀವು ಮಾಡಬೇಕಾಗತ್ತೆ. ನೋಡಿ, ಸ್ಪೂನ್ನ ಅದೇ ಇನ್ನೊಂದು ಸೈಡಲ್ಲಿ ನಾನು ಅದೇ ಥರ ಜೋಡಿಸ್ಕೊಳ್ತೀನಿ. ಜೋಡಿಸಿದ್ದಾದಮೇಲೆ ನೋಡಿ, ಇದಕ್ಕೂ ರಬ್ಬರ್ ಬ್ಯಾಂಡನ್ನ ನಾನು ಹಾಕ್ಕೊಳ್ತೀನಿ. ನೋಡಿ, ಯಾರ ಮನೆಯಲ್ಲಿ ಫ್ಲಕ್ಕರ್ ಇರಲ್ಲ, ಅಂದರೆ ಚಪಾತಿ ಎಲ್ಲ ತಿರುಗಿಸೋದಕ್ಕೆ ಫ್ಲಕ್ಕರ್ ಯಾರ ಮನೆಯಲ್ಲಿ ಇರಲ್ಲ ಅಂಥವ್ರು ಇದನ್ನು ಬಳಸ್ಬೋದು. ಇಲ್ಲ ಒಂದೊಂದ್ಸಲ ಫ್ಲಕ್ಕರ್ ನಮಗೆ ಎಲ್ಲಾದರೂ ಇಟ್ಬಿಟ್ಟಿರ್ತೀವಿ, ಸಿಗೋದಿಲ್ಲ ಅನ್ನೋ ಟೈಮಲ್ಲಿ ನೋಡಿ ಈ ಥರ ಸ್ಪೂನಿಂದ ನಾವು ಈ ಥರ ರೆಡಿ ಮಾಡಿಕೊಂಡು ಇದನ್ನು ಫ್ಲಕ್ಕರ್ ಥರ ಯೂಸ್ ಮಾಡ್ಬೋದು. ಅಂದರೆ ಚಪಾತಿ ತಿರುಗಿಸೋದಕ್ಕೆ ಆ ಥರ ಎಲ್ಲ ನಾವು ಇದನ್ನು ಬಳಸ್ಬೋದು ಫ್ರೆಂಡ್ಸ್. ತುಂಬಾ ಸುಲಭವಾಗಿ ಇದನ್ನು ಮಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಒಂದ್ಸಲ ನೀವು ಟ್ರೈ ಮಾಡಿ ನೋಡಿ. ನೋಡಿ, ಒಂದು ಕ್ಲಿಪ್ ಹಾಕಿ ಎರಡು ಸೈಡ್ ರಬ್ಬರ್ ಹಾಕಿದ್ರೆ ಸಾಕು, ತುಂಬಾ ಸುಲಭವಾಗಿ ನಾವು ಚಪಾತಿ ಎಲ್ಲ ಹೋಲ್ಡ್ ಮಾಡೋ. ಮತ್ತು ನೋಡಿ, ಬಿಗಿನರ್ಸ್ಗೆ ಸ್ಪೂನಲ್ಲಿ ಚಪಾತಿನ ತಿರುಗಿಸೋದು ಬರಲ್ಲ ಅಂಥವರೆಲ್ಲ ಈ ಥರ ಮಾಡಿ ಇದನ್ನು ಬಳಸ್ಬೋದು. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ನೆಕ್ಸ್ಟ್ ಟಿಪ್ಸ್ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಚಿಕ್ಕ ಮಕ್ಕಳು ಎರೇಸರ್ ತಗೊಂಡು ಹೋಗ್ತಾರೆ, ಆ ಎರೇಸರ್ ತುಂಬಾ ಕಪ್ಪಗಾಗ್ಬಿಟ್ಟಿರುತ್ತೆ. ಆ ಕಪ್ಪಗಾಗಿರೋ ಎರೇಸರ್ನ ನಾವು ಮತ್ತೆ ಪೇಪರ್ ಮೇಲೆ ರಬ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಅದಿನ್ನೂ ನೋಟ್ಬುಕ್ ಎಲ್ಲ ತುಂಬ ಗಲೀಜಾಗ್ಬಿಡುತ್ತೆ, ಇನ್ನು ಕಪ್ಪಗಾಗ್ಬಿಡುತ್ತೆ. ಆ ಥರ ಆಗದಿರ ನೋಡಿ ಎರೇಸರ್ನ ಯಾವ ಥರ ನಾವು ಕ್ಲೀನ್ ಮಾಡ್ಕೋಬೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಇಲ್ಲಿ ಸ್ವಲ್ಪ ಕೊಬ್ಬರಿ ಎಣ್ಣೆ ತಗೊಂಡಿದ್ದೀನಿ. ಆ ಕೊಬ್ಬರಿ ಎಣ್ಣೆನ ಹಾಕ್ಬಿಟ್ಟು ನಾನು ಎರೇಸರ್ ಮೇಲೆ ನೋಡಿ ಎಷ್ಟು ಕಪ್ಪಗಿದೆಯೋ ಅದೆಲ್ಲ ತುಂಬಾ ನೀಟಾಗಿ ಹೊಟ್ಟೋಗುತ್ತೆ ಫ್ರೆಂಡ್ಸ್. ಒಂದ್ಸಲ ನೀವು ಟ್ರೈ ಮಾಡಿ ನೋಡಿ, ಅಲ್ಲಿ ಕಾಣಿಸ್ತಿಲ್ಲ ಅದು ನೀಟಾಗಿ ನಿಮಗೆ, ಅದು ತುಂಬಾ ನೀಟಾಗಿ ಹೊಟ್ಟೋಗ್ಬಿಟ್ಟಿದೆ. ಅದು ಎಷ್ಟು ಕಪ್ಪಗಿತ್ತಂದರೆ ಅದು ಪೂರ್ತಿ ಕಪ್ಪಗಿರೋ ಆ ಕರೆ ಎಲ್ಲ ನೀಟಾಗಿ ಹೊಟ್ಟೋಗ್ಬಿಡುತ್ತೆ. ಅದು ನಾವು ಏನು ರಬ್ ಮಾಡಿರ್ತೀವೋ ಪೆನ್ಸಿಲ್ದು ಅದೆಲ್ಲ ನೀಟಾಗಿ ಹೊಟ್ಟೋಗುತ್ತೆ. ಒಟ್ಟು ಅದನ್ನು ರಬ್ ಮಾಡಿದ್ದಾದಮೇಲೆ ಈ ಥರ ಆಯಿಲಲ್ಲಿ ಅದಾದಮೇಲೆ ನೀವೇನು ಮಾಡಬೇಕಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಇದಕ್ಕೆ ನೋಡಿ ಸ್ವಲ್ಪ ಒಂದು ಕೋಲ್ಗೇಟ್ ಪೇಸ್ಟ್ನ ನೀವು ಹಾಕ್ಕೊಬೇಕಾಗತ್ತೆ. ನೀವು ನಾರ್ಮಲಾಗಿ ಯಾವ ಪೇಸ್ಟ್ನ ಬಳಸ್ತೀರೋ ಆ ಪೇಸ್ಟ್ನ ಸ್ವಲ್ಪ ಹಾಕ್ಕೊಳ್ಳಿ. ಇದಕ್ಕೆ ಹಾಕ್ಬಿಟ್ಟು ಅದರಲ್ಲಿ ಸ್ವಲ್ಪ ನೀಟಾಗಿ ಸ್ವಲ್ಪ ಉಜ್ಜಿಬಿಟ್ಟು ಇದನ್ನು ನೀರಲ್ಲಿ ತೊಳ್ಕೊಂಡ್ರೆ ಸಾಕು. ಅದಾದಮೇಲೆ ನೀವು ಬಟ್ಟೆಯಲ್ಲಿ ಇದನ್ನು ಹೊರ್ಸ್ಕೊಂಬಿಡಿ. ಹೊಸ ರಬ್ಬರ್ ಥರ ಇರುತ್ತೆ, ಹೊಸ ಎರೇಸರ್ ಥರ ಇರುತ್ತೆ, ತುಂಬ ನೀಟಾಗಿ ಮತ್ತು ರಬ್ ಮಾಡಿದ್ರು ಸಹ ತುಂಬ ಚೆನ್ನಾಗಿರುತ್ತೆ.
ನೋಡಿ, ಸ್ವಲ್ಪ ಪೇಸ್ಟಲ್ಲಿ ಈ ಥರ ಕ್ಲೀನ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ಕ್ಲೀನ್ ಆಗೋಗುತ್ತೆ. ಮತ್ತು ಇದನ್ನು ನೀರಲ್ಲಿ ತೊಳ್ಕೊಂಬಿಟ್ಟು ನೀವು ಬಟ್ಟೆಯಲ್ಲಿ ಯಾವುದಾದ್ರೂ ಒಂದು ಒಣಗಿರೋ ಬಟ್ಟೆಯಲ್ಲಿ ನೀವು ಒರೆಸಿಟ್ಕೊಂಡ್ರೆ ಸಾಕು. ನೋಡಿ, ತುಂಬಾ ಹೊಸ್ದಾಗಿರೋ ಎರೇಸರ್ ಥರ ಆಗ್ಬಿಡುತ್ತೆ. ಎಲ್ಲ ಎರೇಸರ್ಸ್ ಆಗಲಿ ಈ ಥರ ನೀವು ತೊಳೆಯೋದ್ರಿಂದ ತುಂಬ ನೀಟಾಗಿ ಕ್ಲೀನ್ ಆಗೋಗುತ್ತೆ ಫ್ರೆಂಡ್ಸ್. ನೋಡಿ, ನಾನು ನಿಮಗೆ ತೋರಿಸ್ತಿದ್ದೀನಲ್ಲ ಹೊಸ ಎರೇಸರ್. ನೋಡಿ, ಈ ಥರ ಕ್ಲೀನ್ ಮಾಡಿ ನೀವು ಬಳಸೋದ್ರಿಂದ ಮತ್ತೆ ನಿಮ್ಮ ಬುಕ್ಕು ಗಲೀಜಾಗೋದಿಲ್ಲ, ತುಂಬ ನೀಟಾಗಿರುತ್ತೆ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ನೋಡಿ ಫ್ರೆಂಡ್ಸ್, ನಾನು ಮಾಡಿರೋ ಈ ಟಿಪ್ಸ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಅದಾದಮೇಲೆ ನೋಡಿ, ನೆಕ್ಸ್ಟ್ ಟಿಪ್ಸ್ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಯಾರ ಮನೆಯಲ್ಲಿ ಹಲ್ಲಿ, ಜಿರಳೆ ಮತ್ತು ಇಲಿಗಳೆಲ್ಲ ತುಂಬ ಇದೆ ಅಂತಾರೋ ಅವ್ರಿಗೆ ನೋಡಿ, ಅನ್ನದ ಗಂಜಿ ಇರುತ್ತಲ್ವ, ಆ ಗಂಜಿನ ನಾವು ಬಿಸಾಡ್ತೀವಿ. ಬಿಸಾಡ್ದಿರ ನೋಡಿ ಫ್ರೆಂಡ್ಸ್, ಈ ಥರ ಒಂದು ಬಟ್ಲಲ್ಲಿ ತಗೊಂಡು ನಾನು ಇದಕ್ಕೆ ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡೆ. ನಾನೀಗ ಉಪ್ಪು ಹಾಕಿದ್ದಾದಮೇಲೆ ನೋಡಿ, ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಬಂದ್ಬಿಟ್ಟು ನಾನಿಲ್ಲಿ ಬೋರಿಕ್ ಪೌಡರ್ ಸಹ ಹಾಕ್ಕೊಳ್ತಾ ಇದ್ದೀನಿ. ಬೋರಿಕ್ ಪೌಡರ್ ಜೊತೆಗೆ ನಾನು ಸ್ವಲ್ಪ ಸೋಡಾ, ಅದ್ರ ಜೊತೆಗೆ ನಾನು ಸ್ವಲ್ಪ ಪೇಸ್ಟ್ ಸಹ ಹಾಕ್ಕೊಂಡಿದ್ದೀನಿ, ಕೋಲ್ಗೇಟ್ ಟೂತ್ ಪೇಸ್ಟು. ಈ ಬೋರಿಕ್ ಪೌಡರ್ ಬಂದ್ಬಿಟ್ಟು ನಮ್ಮ ಜಿರಳೆಗಳನ್ನ ಹೊಡ್ಸೋದಕ್ಕೆ ತುಂಬಾ ಒಂದು ಒಳ್ಳೆ ರೀತಿ ಇದು ಕೆಲಸ ಮಾಡುತ್ತೆ ಫ್ರೆಂಡ್ಸ್. ಬೋರಿಕ್ ಆಸಿಡ್ ಅಂತ ನಿಮಗೆ ಸುಲಭವಾಗಿ ಎಲ್ಲಾದರೂ ಸಿಕ್ಬಿಡುತ್ತೆ ಇದು. ನೋಡಿ, ಅನ್ನದ ಗಂಜಿ ಇರುತ್ತಲ್ವ, ನಾವು ಬಗ್ಸಿರ್ತೀವಲ್ಲ, ಅದನ್ನು ಬಿಸಾಡೋ ಬದಲು ಈ ಥರ ನೋಡಿ, ಒಂದು ಯಾವುದಾದ್ರೂ ಒಂದು ಹಳೆ ಬಟ್ಲು ಇದ್ರೆ ನಿಮ್ಮ ಮನೆಯಲ್ಲಿ, ಆ ಬಟ್ಲಲ್ಲಿ ನೀವು ಈ ಥರ ಹಾಕಿ ಇದನ್ನ ನೋಡಿ ಫ್ರೆಂಡ್ಸ್, ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಎಕ್ಸ್ಪೈರ್ಡ್ ಆಗಿರೋ ಟ್ಯಾಬ್ಲೆಟ್ ಇದ್ರೆ ಅದನ್ನು ಸಹ ಒಂದು ಇದಕ್ಕೆ ನೀವು ಆ್ಯಡ್ ಮಾಡ್ಕೊಬೇಕಾಗತ್ತೆ ಫ್ರೆಂಡ್ಸ್. ನೋಡಿ, ಇದರಲ್ಲಿ ಸ್ಕಿಪ್ಟ್ ಆಗಿದೆ ನಾನು ಅದು ಮಾಡಿರೋದು. ನೋಡಿ, ಅದನ್ನೆಲ್ಲ ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ಹಾಕಿ ನೋಡಿ, ನಿಮ್ಮ ಮನೆಯಲ್ಲಿ ಎಲ್ಲಿ ಹಲ್ಲಿ, ಜಿರಳೆ ಮತ್ತು ಇಲಿಗಳೆಲ್ಲ ಓಡಾಡ್ತಿರುತ್ತೋ ಅಲ್ಲಿ ನೀವು ಇದನ್ನ ಇಟ್ಟಿದ್ದೆ ಆದರೆ ಅವು ತಿನ್ನೋದಕ್ಕೆ ಬಂದೇ ಬರುತ್ತೆ. ಅವು ತಿಂದಿದ್ದೆ ಆದರೆ ಫ್ರೆಂಡ್ಸ್ ಒಂದೂ ಇರೋದಿಲ್ಲ ಮನೆಯಲ್ಲಿ, ಮನೆಯಿಂದ ಆಚೆ ಓಡೋಟೋಗ್ಬಿಡುತ್ತೆ. ನೀವು ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ, ಅವ್ರಿಗೆ ಒಂಥರ ಆಗ್ಬಿಟ್ಟು ಮನೆಯಿಂದ ಹೊಟ್ಟೋಗ್ಬಿಡುತ್ತೆ ಫ್ರೆಂಡ್ಸ್. ನೀವು ಈ ಥರ ಮಾಡಿದ್ದೆ ಆದರೆ ನಿಮ್ಮ ಮನೆಯಲ್ಲಿ ಒಂದು ಹಲ್ಲಿ, ಜಿರಳೆ ಅಥವಾ ಇಲಿ ಯಾವುದು ಇರೋದಿಲ್ಲ ಫ್ರೆಂಡ್ಸ್. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ನೋಡಿ, ಅದೇ ಥರ ನಾನು ನೆಕ್ಸ್ಟ್ ಟಿಪ್ಸ್ನ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಒಂದು ಬಟ್ಲಲ್ಲಿ ಸ್ವಲ್ಪ ಟೀ ಪುಡಿನ ತಗೊತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ಯಾವ ಟೀ ಪುಡಿನ, ಟೀ ಪೌಡರ್ನ ಬಳಸ್ತೀರೋ ನೀವು ಅದೇ ಟೀ ಪೌಡರ್ ಪೌಡರ್ನ ನೀವು ತಗೊಬೋದು. ನೋಡಿ, ಅದಾದಮೇಲೆ ಒಂದು ಟ್ಯಾಬ್ಲೆಟ್ನ ನಾನಿಲ್ಲಿ ಪೌಡರ್ನ ನಾನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಟ್ಯಾಬ್ಲೆಟ್ ಪೌಡರ್ ಅಂದರೆ ಎಕ್ಸ್ಪೈರ್ಡ್ ಆಗಿರೋ ಯಾವುದೇ ಟ್ಯಾಬ್ಲೆಟ್ ಆಗ್ಬೋದು, ನೀವು ಡೋಲೋ ಇರ್ಬೋದು, ಪ್ರತಿಯೊಂದು ಯಾವ್ದು ಬೇಕಾದರೂ ನೀವು ಬಳಸ್ಬೋದು. ಅದನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಅದು ಹಾಕಿದ್ದಾದಮೇಲೆ ನೋಡಿ, ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಬಂದು ನಾನು ಸ್ವಲ್ಪ ಇದಕ್ಕೆ ಉಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ಉಪ್ಪು ಇರುತ್ತಲ್ವ, ಅದು ಉಪ್ಪನ್ನ ಸ್ವಲ್ಪ ಹಾಕ್ಬಿಡಿ. ಉಪ್ಪು ಹಾಕಿದ್ದಾದಮೇಲೆ ಮತ್ತು ಸ್ವಲ್ಪ ಕೋಲ್ಗೇಟ್ ಪೇಸ್ಟ್ನ ಸಹ ನಾನು ಇದಕ್ಕೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಕೋಲ್ಗೇಟ್ ಪೇಸ್ಟು ಆ್ಯಡ್ ಮಾಡ್ಕೊಳ್ಳಿ. ಅದಾದಮೇಲೆ ನೋಡಿ, ಸ್ವಲ್ಪ ಸರ್ಪ್ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಇಂಗ್ರೀಡಿಯೆಂಟ್ ಅಷ್ಟೇ, ನಮ್ಮ ಟಾಯ್ಲೆಟ್ ರೂಮ್ ಆಗ್ಬೋದು, ಶಿಂಕ್ ಆಗ್ಬೋದು, ಟೈಲ್ಸ್ ಆಗ್ಬೋದು, ಇದನ್ನು ಕ್ಲೀನ್ ಮಾಡೋದಕ್ಕೆ ಇದು ತುಂಬಾ ಒಂದೊಳ್ಳೆ ರೀತಿ ಕೆಲಸ ಮಾಡ್ತದೆ. ಟೀ ಪೌಡರ್ ಏನಕ್ಕೆ ಹಾಕಿದ್ದೀರಾ ಅಂದರೆ ಅದು ತುಂಬಾ ಒಂದೊಳ್ಳೆ ರೀತಿ ಸ್ಕ್ರಬ್ ಥರ ಕೆಲಸ ಮಾಡುತ್ತೆ ಫ್ರೆಂಡ್ಸ್. ಯಾವುದೇ ಥರ ಅಂಟು ಹಳೇ ಕರೆ ಇದ್ರೂ ತುಂಬ ನೀಟಾಗಿ ಕ್ಲೀನ್ ಮಾಡೋದಕ್ಕೆ ಇದು ತುಂಬಾ ಒಂದೊಳ್ಳೆ ರೀತಿ ಕೆಲಸ ಮಾಡುತ್ತೆ. ನೋಡಿ, ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಮಿಕ್ಸ್ ಮಾಡಿದ್ದಾದ್ಮೇಲೆ ಇದಕ್ಕೆ ಒಂಚೂರು ಸೋಡಾ ಸಹ ಹಾಕ್ಕೊಳ್ಳಿ.
ಸೋಡಾನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಡಿ. ಇದು ಪೂರ್ತಿ ಇಂಗ್ರೀಡಿಯೆಂಟು ಚೆನ್ನಾಗಿ ಮಿಕ್ಸ್ ಆಗಬೇಕು. ಮಿಕ್ಸ್ ಆಗಿದ್ದಾದಮೇಲೆ ನೀವೊಂದು ನೀರು ಸ್ವಲ್ಪ ಇದಕ್ಕೆ ಸೇರಿಸ್ಕೊಂಡು, ನೀವು ಬೇಕಾದರೆ ಯಾವುದಾದ್ರೂ ಒಂದು ಬಾಟ್ಲ್, ಎಂಪ್ಟಿ ಬಾಟ್ಲ್ ಇದ್ದರೆ ಅದಕ್ಕೆ ಹೋಲ್ ಮಾಡಿಬಿಟ್ಟು ಅದರಿಂದ ಹಾಕಿ ಸಹ ನೀವು ಸ್ಪ್ರೇ ಮಾಡ್ಕೊಬೋದು. ಇದನ್ನ ಸ್ವಲ್ಪ ನಿಂಬೆಹಣ್ಣು ಸಹ ಸೇರಿಸ್ಕೊತಾ ಇದ್ದೀನಿ. ಸೇರಿಸಿದಾದ್ಮೇಲೆ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಯಾವುದಾದ್ರೂ ಬಾಟ್ಲಿಗೆ ಹೋಲ್ ಮಾಡಿ ನೀವು ಅದರಲ್ಲಿ ಈ ಒಂದು ಸೊಲ್ಯೂಷನ್ನ ಹಾಕ್ಕೊಂಡು ನಿಮ್ಮ ಟಾಯ್ಲೆಟ್ ರೂಮಲ್ಲಿ ಆಗ್ಬೋದು, ಶಿಂಕಲ್ಲಿ ಆಗ್ಬೋದು, ಹಾಕ್ಬಿಟ್ಟು ಒಂದು ಐದು ನಿಮಿಷ ಬಿಟ್ಟು ನೀವು ಇದನ್ನೇನಾದರೂ ಕ್ಲೀನ್ ಮಾಡಿದ್ದೆ ಆದರೆ ಫ್ರೆಂಡ್ಸ್, ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ. ಎಷ್ಟೇ ಹಳೆ ಕರೆ ಇದ್ರೂ ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ. ನೋಡಿ, ಇದನ್ನ ಪೂರ್ತಿ ನಿಮ್ ನೀರು ಸ್ವಲ್ಪ ಹಾಕ್ಕೊಬೇಕಾಗತ್ತೆ. ಹಾಕಿದ್ದಾದ್ಮೇಲೆ ನಿಮ್ಮ ಶಿಂಕಲ್ಲಿ ಆಗ್ಬೋದು, ನೋಡಿ ಇಲ್ಲಿ ಈ ಥರ ವಾಶ್ ಬೇಷನ್ ಇರುತ್ತಲ್ಲ ಶಿಂಕ್, ಅದ್ರಲ್ಲಿ ಆಗ್ಬೋದು, ಅಥವಾ ನೋಡಿ ನಿಮ್ಮ ಟಾಯ್ಲೆಟ್ ರೂಮಲ್ಲಿ ಆಗ್ಬೋದು, ಎಲ್ಲ ಇದನ್ನ ಹಾಕ್ಬಿಟ್ಟು ಒಂದು ಐದು ನಿಮಿಷ ಬಿಡಿ ಸಾಕು, ಜಾಸ್ತಿ ಹೊತ್ತೇನು ಬೇಡ. ಇದ್ರಲ್ಲಿ ಹಾಕಿರೋ ಸರ್ಫ್ ಆಗ್ಬೋದು, ಅಥವಾ ಇದರಲ್ಲಿ ಸೋಡಾ, ಉಪ್ಪು, ಮತ್ತೆ ನೋಡಿ ಪೇಸ್ಟ್ ಹಾಕಿದ್ದೀನಿ, ನಿಂಬೆಹಣ್ಣು ಹಾಕಿದ್ದೀನಿ. ಪ್ರತಿಯೊಂದು ಅಷ್ಟೇ ಇದನ್ನ ಕರೆನ ತೆಗಿಯೋದಕ್ಕೆ ತುಂಬಾನೇ ಒಂದು ಒಳ್ಳೆ ರೀತಿ ಕೆಲಸ ಮಾಡುತ್ತೆ ಫ್ರೆಂಡ್ಸ್. ಎಷ್ಟೇ ಹಳೆ ಕರೆ ಇದ್ರೂ ತುಂಬಾ ನೀಟಾಗಿ ಕ್ಲೀನ್ ಆಗೋಗುತ್ತೆ. ನೋಡಿ, ನಾನು ತೊಳೆದು ತೋರಿಸ್ತೀನಿ ಯಾವ ಥರ ಕ್ಲೀನ್ ಆಗುತ್ತೆ ಅಂತ ನೀವೇ ನೋಡ್ಬೋದು. ತುಂಬಾ ನೀಟಾಗಿ ಕ್ಲೀನ್ ಆಗುತ್ತೆ. ಇದೇ ಥರ ನೀವು ಕ್ಲೀನ್ ಮಾಡಿದ್ದೆ ಆದರೆ ನಿಮ್ಮ ಟೈಲ್ಸ್ ಎಲ್ಲ ಶೈನಿಂಗ್ ಬಂದ್ಬಿಡುತ್ತೆ ಫ್ರೆಂಡ್ಸ್. ನೀವು ಜಾಸ್ತಿ ಉಜ್ಜೋ ಅವಶ್ಯಕತೆನೂ ಇಲ್ಲ, ಸ್ವಲ್ಪ ಲೈಟಾಗಿ ಈ ಥರ ನೀವು ಉಜ್ಕೊಂಡ್ಬಂದ್ರು ಸಾಕು. ಪ್ರತಿಯೊಂದು ಟೈಲ್ಸ್ ನೋಡಿ ತುಂಬಾನೇ ಶೈನಿಂಗ್ ಹೊಡೆಯುತ್ತೆ. ಮತ್ತೆ ನೋಡಿ, ನಾನು ನೀರು ಹಾಕ್ಬಿಟ್ಟು ಮತ್ತೆ ನಿಮಗೆ ತೋರಿಸ್ತೀನಿ ಯಾವ ಥರ ರಿಸಲ್ಟ್ ಬಂತು ಅಂತ ನೀವೇ ನೋಡ್ಬೋದು. ಎಷ್ಟೇ ಗಲೀಜಿದ್ರೂ ತುಂಬ ನೀಟಾಗಿ ಹೊಟ್ಟೋಗುತ್ತೆ ಫ್ರೆಂಡ್ಸ್. ನೋಡಿ, ಇದನ್ನ ಅಷ್ಟೇ ನಾವು ಸ್ವಲ್ಪ ಬ್ರಷ್ ಮಾಡ್ಕೊಬೇಕಾಗತ್ತೆ ಲೈಟಾಗಿ. ಬ್ರಷ್ ಮಾಡಿದ್ದಾದ್ಮೇಲೆ ನೋಡಿ ಈ ಥರ ನೀರು ಬಿಟ್ಟರೆ ಅಂತೂ ಎಷ್ಟೇ ಗಲೀಜಿದ್ರು ಎಷ್ಟೇ ಕರೆ ಇದ್ರೂ ತುಂಬ ನೀಟಾಗಿ ಕ್ಲೀನ್ ಆಗೋಗುತ್ತೆ ಫ್ರೆಂಡ್ಸ್. ನೋಡಿ, ನಾನು ಫ್ಲಶ್ ಮಾಡಿ ತೋರಿಸ್ತೀನಿ ಆಗಲೇ ಹೇಗಿತ್ತು ಇವಾಗ ಹೇಗಿದೆ ಅಂತ ನೀವೇ ನೋಡ್ಬೋದು. ತುಂಬಾನೇ ಗಲೀಜಾಗಿತ್ತು. ನೋಡಿ, ಒಂದ್ಸಲ ಫ್ಲಶ್ ಮಾಡಿದ್ರೆ ಸಾಕು, ಎಷ್ಟೇ ಗಲೀಜಿದ್ರು ಈ ಥರ ಮಾಡಿ ಏನಾದರೂ ನೀವು ಕ್ಲೀನ್ ಮಾಡಿದ್ದಾದರೆ ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ ಫ್ರೆಂಡ್ಸ್. ನೋಡಿ, ಈ ಶಿಂಕ್ ಸಹ ಅಷ್ಟೇ, ವಾಶ್ ಬೇಷನಲ್ಲಿನೂ ನೀವು ಈ ಥರ ಲೈಟಾಗಿ ಉಜ್ಕೊಂಬಿಡಿ ಸಾಕು. ನೋಡಿ, ನಾವು ಇದ್ರಲ್ಲಿ ಹಾಕಿರೋ ಸರ್ಪೆ ಆಗಲಿ, ಪ್ರತಿಯೊಂದಷ್ಟು ಉಪ್ಪು, ಸೋಡಾ ಇದೆಲ್ಲ ಏನು ಮಾಡುತ್ತೆ ಅಂದರೆ ಕರೆ ಏನೇ ಇದ್ರೂ ನೀಟಾಗಿ ಎದ್ದೇಳ್ಬಿಡುತ್ತೆ. ಒಂಚೂರು ಕರೆ ಆ ಥರ ಅಂಟಂಟು ಏನೂ ಇರೋದಿಲ್ಲ ಫ್ರೆಂಡ್ಸ್. ಮತ್ತು ಶೈನಿಂಗ್ ಹೊಡೆಯುತ್ತೆ, ಮತ್ತು ಬ್ಯಾಡ್ ಸ್ಮೆಲ್ಲು ಬರೋದಿಲ್ಲ. ಇದರಲ್ಲಿ ಸರ್ಪು ಎಲ್ಲ ಹಾಕಿರೋದ್ರಿಂದ ಸ್ಮೆಲ್ಲು ಚೆನ್ನಾಗೇ ಇರುತ್ತೆ, ಒಂಥರ ಗಲೀಜಾಗಿ ಏನು ಸ್ಮೆಲ್ ಏನು ಬರೋದಿಲ್ಲ ಫ್ರೆಂಡ್ಸ್. ಒಂದ್ಸಲ ನೀವು ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ನೋಡಿ, ನಾವು ಗಂಟೆಗಟ್ಟಲೆ ಉಜ್ಜುತ್ತಾ ಕುತ್ಕೊಳ್ಳೋ ಬದಲು ನೋಡಿ ಈ ಥರ ಹಾಕ್ಬಿಟ್ಟು ಒಂದು ಐದು ನಿಮಿಷ ಬಿಟ್ಟು ನೀವೇನಾದರೂ ತೊಳೆದಿದ್ದೆ ಆದರೆ ಟೀ ಪೌಡರ್ ಪ್ರತಿಯೊಂದು ಅಷ್ಟೇ ನಮ್ಮ ಮನೆಯಲ್ಲಿರೋ ಇಂಗ್ರೀಡಿಯೆಂಟ್ನ ಬಳಸಿ ನಾನು ಮಾಡಿದ್ದೀನಿ. ಈ ಥರ ಒಂದು ಸೊಲ್ಯೂಷನ್ನ ನೀವು ರೆಡಿ ಮಾಡಿ ಏನಾದರೂ ಕ್ಲೀನ್ ಮಾಡಿದ್ದೆ ಆದರೆ ತುಂಬಾ ನೀಟಾಗಿ ಕ್ಲೀನ್ ಆಗೋಗುತ್ತೆ. ಟೈಲ್ಸು ಎಲ್ಲ ಅಷ್ಟೇ ತುಂಬ ಶೈನಿಂಗ್ ಹೊಡೆಯುತ್ತೆ ಫ್ರೆಂಡ್ಸ್. ನೋಡಿ, ನಾನು ಮಾಡಿರೋ ಟಿಪ್ಸ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಅದೇ ಥರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಇನ್ನೂ ಹೆಚ್ಚಾಗಿ ನೋಟಿಫಿಕೇಷನ್ಸ್ ನಿಮಗೆ ಬರುತ್ತೆ. ಅದೇ ಥರ ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. Thank you friends.